मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಮ್ಮ ಜೊತೆ ರೈತ ಮುಖಂಡರಾದ ಕುರುಬೂರ್ ಶಾಂತಕುಮಾರ್ ಅವರು ಮಾತನಾಡ್ತಾರೆ. ಏನಂದ್ರೆ ಈಗ ಕಬ್ಬು ರಾಜ್ಯದಲ್ಲಿ ಹಂಗಾಮ್ ಪ್ರಾರಂಭ ಆಗಿ 2 ತಿಂಗಳಾಗಿದೆ, ಈಗಾಗಲೇ ಮುಗಿತಾ ಬಂದಿದೆ. 77 ಕಾರ್ಖಾನೆಗಳು ಈಗ ಕಬ್ಬನ್ನ ಹರಿಸಿದವೆ. ಈ ರೈತರಿಗೆ ಇನ್ನೂ 4,482 ಕೋಟಿ ಉಳಿದಿದೆ. ಸರ್, ಈ ರೀತಿ ಈಗ ಹಂಗಾಮ್ ಮುಗಿತಾ ಬಂದ್ರು ಅವ್ರಿಗೆ ಬಿಲ್ ಪಾವತಿ ಮಾಡಿಲ್ಲ. ಟೋಟಲಿ ಇಡೀ ನಾನು ದಕ್ಷಿಣ ಕರ್ನಾಟಕದ ಮಾತ್ರ ಕೇಳ್ತಿಲ್ಲ, ಉತ್ತರ ದಕ್ಷಿಣ ಎರಡು ಸೇರಿ ರೈತರಿಗೆ ಯಾವ ರೀತಿ ಈ ಕಬ್ಬು ಬೆಳೆ ಬೆಳೆಯೋದ್ರಿಂದ ಅನುಕೂಲವೋ ಅನಾನುಕೂಲವೋ, ಏನು ಸ್ಥಿತಿಗತಿ ಏನು ಹೇಳಿ ಸರ್ ಸ್ಥೂಲವಾಗಿ.
ಮೇಡಮ್, ರಾಜ್ಯದಲ್ಲಿ ಕಬ್ಬಿನ ಉತ್ಪಾದನೆ ಕಡಿಮೆ ಆಗಿದೆ. ಕಳೆದ ವರ್ಷಕ್ಕಿಂತ ಕಳೆದ ವರ್ಷ ಬರಗಾಲ ಬಂತು, ನೀರಿನ ಸಮಸ್ಯೆ ಆಯಿತು ಮತ್ತು ರೈತರಿಗೆ ದಿನೇ ದಿನೇ ಕಬ್ಬಿನ ಬೆಳೆಯಿಂದ ಲಾಸ್ ಆಗ್ತಾ ಇದೆ.
ಕಾರಣ ಸರ್? ಹಾಂ ಹಾಂ
ಒಂದು ಟನ್ ಕಬ್ಬನ್ನ ಕಟಾವು ಮಾಡಿಸ್ಲಿಕ್ಕೆ 1200 1300 ರೂಪಾಯಿ ಖರ್ಚಾಗ್ತಾ ಇದೆ.
ಹಾಂ
ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚನೆ, ಕಾರ್ಖಾನೆಗಳು ಸಕಾಲಕ್ಕೆ ಪೇಮೆಂಟ್ ಮಾಡ್ತಾ ಇಲ್ಲ.
ಹಾಂ
ಮತ್ತೆ ಕಬ್ಬಿನ ಸಕ್ಕರೆ ಇಳುವರಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಹ್ಞೂ
11% ಇಳುವರಿ ಬಂದರೆ 10% ಅಂತ ತೋರಿಸ್ತಾ ಇದ್ದಾರೆ.
ಹ್ಞೂ
ಮತ್ತು ರೈತರಿಗೆ ನ್ಯಾಯಯುತವಾದ ಬೆಲೆ ಸಿಗ್ತಾ ಇಲ್ಲ. ಮತ್ತೆ ಈಗಾಗಲೇ ಕಬ್ಬನ್ನು ನುರಿಸಿರ್ತಕ್ಕಂಥ ಕಾರ್ಖಾನೆಗಳು 2-3 ತಿಂಗಳಿಂದ ಹಣ ಕೊಟ್ಟಿಲ್ಲ.
ಹ್ಞೂ
ಈಗಾಗಲೇ ಬಾಗಲಕೋಟೆ, ಬೆಳಗಾವಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ರೈತರು ಹಣ ಕೊಟ್ಟಿಲ್ಲ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಚಳವಳಿ ಮಾಡಿದಾಗ ಬಂದು ಮಾತುಕತೆ ಆಡಿ ಹಣ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸುಮ್ಮನೆ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾರೆ, ಸುಳ್ಳು ಭರವಸೆಗಳನ್ನ ಕೊಡ್ತಾರೆ. ಈ ಸರ್ಕಾರ ಈ ರೀತಿ ಮಾಡೋದ್ರಿಂದ ರೈತರಿಗೆ ಕಬ್ಬಿನ ಬೆಳೆಯ ಬಗ್ಗೆ ಆಗಲಿ, ವ್ಯವಸಾಯ ಮಾಡೋದ್ರ ಬಗ್ಗೆ ಆಗಲಿ ಆಸಕ್ತಿ ಬರ್ತಾ ಇಲ್ಲ. ದಿನೇ ದಿನೇ ರೈತರಿಗೆ ವ್ಯವಸಾಯ ಚಟುವಟಿಕೆ ಬಗ್ಗೆ ನಿರಾಸಕ್ತಿ ಬರ್ತಾ ಇದೆ.
ಈಗಾಗಲೇ ದೇಶಾದ್ಯಂತ 20% ಸಕ್ಕರೆ ಉತ್ಪಾದನೆ ಕಡಿಮೆ ಆಗಿದೆ ಅಂತೇಳಿ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಕರ್ನಾಟಕದಲ್ಲೂ ಕೂಡ ಕಳೆದ ವರ್ಷಕ್ಕಿಂತ ಹೋದ ವರ್ಷ 5 ಕೋಟಿ 60 ಲಕ್ಷ ಟನ್ ಕಬ್ಬು ಕೃಷಿಯಾಗಿತ್ತು. ಈ ವರ್ಷ 5 ಕೋಟಿ ಟನ್ನಷ್ಟು ಕೂಡ ಆಗೋದಿಲ್ಲ. ಇನ್ನೊಂದು ತಿಂಗಳ ತನಕ ಕಬ್ಬನ್ನು ಹರಿಯುವಂತ ಕೆಲಸ ನಡೀತದೆ. ಈಗಾಗಲೇ ಬಹುತೇಕ ಕಾರ್ಖಾನೆಗಳು ಕಬ್ಬನ್ನು ನುರಿಸುವಂತ ಕೆಲಸ ನಿಲ್ಲಿಸಿದ್ದಾರೆ. ರಾಜ್ಯದಲ್ಲಿ 78 ಸಕ್ಕರೆ ಕಾರ್ಖಾನೆಗಳು ಈ ವರ್ಷ ಕಬ್ಬನ್ನು ನುರಿಸಿದ್ದಾರೆ. ಮತ್ತೆ ಕಬ್ಬನ್ನ ಬೆಳೀತಕ್ಕಂಥ ಪ್ರದೇಶ ಕಡಿಮೆ ಆಗ್ತಾ ಇದೆ, ರೈತರಿಗೆ ಆಸಕ್ತಿ ಕಡಿಮೆ ಆಗ್ತಾ ಇದೆ, ಉತ್ಪಾದನೆ ವೆಚ್ಚದಷ್ಟು ಹಣ ಸಿಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಟನ್ ಕಬ್ಬಿನ ಉತ್ಪಾದನೆ ಮಾಡಲಿಕ್ಕೆ ರೈತರಿಗೆ ಕನಿಷ್ಠ 3,800ರಿಂದ 4,000 ರೂಪಾಯಿ ಬರ್ತಾ ಇದೆ. 30ರಿಂದ 35 ಟನ್ ಕಬ್ಬಿನ ಉತ್ಪಾದನೆ ಆದರೆ ಎಕರೆಗೆ ಅವರಿಗೆ ಖಂಡಿತವಾಗ್ಲೂ ಕೂಡ ಲಾಸ್ ಆಗ್ತದೆ. ಅದರಿಂದ ರೈತರು ಕೂಡ ಇದ್ರ ಬಗ್ಗೆ ನಿರಾಸಕ್ತಿ ತೋರಿಸ್ತಾ ಇದ್ದಾರೆ. ಇದು ವಾಸ್ತವ ಸಂಗತಿ. ಸಕ್ಕರೆ ಕಾರ್ಖಾನೆಗಳು, ಬಹುತೇಕ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಸಕ್ಕರೆ ಇಳುವರಿ ಆಧಾರದ ಮೇಲೆ ಕಬ್ಬಿನ ಬೆಲೆ ನಿಗದಿ ಆಗ್ತಾ ಇರತಕ್ಕಂಥ ಕಾರಣದಿಂದ ಎಲ್ಲ ಸಕ್ಕರೆ ಕಾರ್ಖಾನೆಗಳು 1ರಿಂದ 1.5% ಇಳುವರಿಯನ್ನು ಕಡಿಮೆ ತೋರಿಸ್ತಾ ಇದ್ದಾರೆ. 11.5% ಇಳುವರಿ ಬಂದರೆ 10% ರಿಕವರಿ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಇದರಿಂದ ಸಕ್ಕರೆ ಕಾರ್ಖಾನೆಗಳಿಗೆ ಬೆಲೆ ನಿಗದಿ ಮಾಡಿದಾಗ 1%ಗೆ 330 ರೂಪಾಯಿ ಹೆಚ್ಚುವರಿ ಕೊಡಬೇಕಾಗ್ತದೆ. 1.5% ಮೋಸ ಮಾಡಿದ್ರೆ ಸುಮಾರು 450ರಿಂದ 500 ರೂಪಾಯಿ ರೈತರಿಗೆ ನಷ್ಟ ಆಗ್ತಾ ಇದೆ. ಇದನ್ನ ನಾವು ಸರ್ಕಾರದ ಗಮನ ಸೆಳೆದಿದ್ದೀವಿ. ಆದರೂ ಕೂಡ ಇಳುವರಿಯಲ್ಲಿ ಆಗ್ತಕ್ಕಂಥ ಮೋಸ ತಪ್ಪಿಸ್ಲಿಕ್ಕೆ ಯಾವುದೇ ಕ್ರಮ ಜಾರಿಯಾಗಿಲ್ಲ. ತೂಕದಲ್ಲಿ ಮೋಸ, ಇಳುವರಿನಲ್ಲಿ ಮೋಸ, ಬೆಲೆಯಲ್ಲಿ ಮೋಸ, ಕಬ್ಬು ಹಣ ಕೊಡೋದ್ರಲ್ಲೂ ಮೋಸ, ಹಂತ ಹಂತದಲ್ಲೂ ಕೂಡ ರೈತರಿಗೆ ಮೋಸ ಆಗ್ತಾ ಇದೆ. ಯಾವುದೇ ಕಠಿಣ ಕ್ರಮಗಳು ಕೈಗೊಳ್ತಾ ಇಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳಿ ಮೇಡಮ್.
ಸರ್, ನಮ್ಮ ಹಾ ಹೇಳಿ ಸರ್. ನೀವು ಹೇಳಿ, ಅದು ಮಾಲೀಕರು ಏನ್ ಹೇಳ್ತಿದ್ದಾರೆ?
ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು, ಬಹುತೇಕ ಮಾಲೀಕರು MLAಗಳು, ಮಂತ್ರಿಗಳು, MPಗಳು ಆಗಿರೋದ್ರಿಂದ ಅವರು ಕಾನೂನನ್ನು ಓವರ್ ಸೈಟ್ ಮಾಡಿ ಆಡಳಿತ ಮಾಡ್ತಾ ಇದ್ದಾರೆ. ಕಾನೂನನ್ನು ಯಾರು ಕೂಡ ಪಾಲನೆ ಮಾಡ್ತಾ ಇಲ್ಲ. ಕಾನೂನು ಪ್ರಕಾರ ದೂರು ಕೊಟ್ಟರು ಕೂಡ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ರೈತರಿಗೆ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಮೋಸ ಕಬ್ಬು ಬೆಳೆಗಾರರಿಗೆ ನಡೀತಾ ಇದೆ. ಪಂಜಾಬಲ್ಲಿ ಪಂಜಾಬ್ ಸರ್ಕಾರ 4,150 ರೂಪಾಯಿನ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ತಾರೆ 2 ತಿಂಗಳ ಹಿಂದೆ. ರಾಜ್ಯದಲ್ಲಿ ಏನು ಬೆಲೆ ನಿಗದಿಯಾಗಿದೆ, ಮೋಸ ಆಗ್ತಾ ಇದೆ, ಹೆಚ್ಚುವರಿ ಬೆಲೆ ನಿಗದಿ ಮಾಡಿ ಅಂತ ನಿರಂತರವಾಗಿ 6 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ, ಮುಖ್ಯಮಂತ್ರಿಗಳು, ಮಂತ್ರಿಗಳು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಂದ್ರೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ರೈತರಿಗೆ. ಈ ಒಂದು ಪರಿಸ್ಥಿತಿಯಲ್ಲಿ ರೈತರು ಕಬ್ಬಿನ ಬಗ್ಗೆ ಬೇಸರ ಆಗಿದೆ. ಇದು ಆ ನಡೀತಕ್ಕಂಥ ವ್ಯವಸ್ಥೆ.
ಸರ್, ಇವಾಗ ಈಗ ಸಿದ್ದರಾಮಯ್ಯ ಅವರು ಗ್ರಾಮೀಣ ಭಾಗದವರು, ಅವರು ರೈತನ ಮಗನೇ. ಇಲ್ಲಿ ಚಲುವರಾಯ ಸ್ವಾಮಿ ಅಂತ ಇದ್ದಾರೆ ಕೃಷಿ ಸಚಿವರು, ಇವ್ರು ಇಬ್ರು ಯಾಕೆ ಸರಿಯಾಗಿ ಮಾತಾಡ್ತಾರೆ? ರೈತರ ಪರ ಇವ್ರು ಯಾಕೆ ಕೆಲಸ ಮಾಡಕ್ಕೆ ಅವ್ರಿಗೇನ್ ತೊಂದ್ರೆ ಇರೋದು ಅಂತ?
ಸಿದ್ದರಾಮಯ್ಯನವರಾಗಲಿ ಆಮೇಲೆ ಚಲುವರಾಯ ಸ್ವಾಮಿಯವರಾಗಲಿ ಈ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಹದ್ಬಸ್ತು ಇಡ್ಲಿಕ್ಕೆ ಆಗಲ್ಲ.
ಹ್ಮ್
ಯಾಕೆಂದ್ರೆ ಮಂತ್ರಿಗಳು, MLAಗಳೇ ಅವರ ಪಕ್ಷದಲ್ಲಿದ್ದಾರೆ. ಅವರೆಲ್ಲ ಎದುರಾಕೊಂಡು ಆಡಳಿತ ಮಾಡ್ಬೇಕಾದ್ರೆ ಕಷ್ಟ ಆಗ್ತದೆ.
ಹ್ಮ್
ಯಾಕೆಂದ್ರೆ ಸಚಿವ ಸಂಪುಟದಲ್ಲಿ ಯಾವುದೇ ನಿರ್ಧಾರ ತಗೊಳ್ಳಿಕ್ಕೆ ಬಿಡೋದಿಲ್ಲ, ಅವರೆಲ್ಲ ಲಾಬಿ ಮಾಡ್ತಾರೆ.
ಹ್ಮ್ ಹ್ಮ್
ಲಾಬಿ ಮಾಡೋದ್ರಿಂದ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಹ್ಮ್
ಸಿದ್ದರಾಮಯ್ಯನವರೆಲ್ಲ ನಾವು ಮೊದಲೇ ಅಧಿಕಾರಕ್ಕೆ ಬಂದಾಗಲೇ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ನೀವು ಸಚಿವ ಸಂಪುಟಕ್ಕೆ ತಗೊಳ್ಬೇಡಿ ಅಂತ ಹೇಳ್ತಾ ಇದ್ದು, ಆದ್ರೆ ಈಗಾಗಲೇ ಒಂದಿಬ್ಬರು ಮೂವರು ಜನ ಇದ್ದಾರೆ.
ಹ್ಮ್
ಸೊ ಅವರು ನಿರ್ಣಯ ತಗೊಳ್ಳಿ ಅಲ್ಲ ಮೇಡಮ್, ಸಕ್ಕರೆ ಕಾರ್ಖಾನೆ ಮಾಲೀಕರು 3-4 ಜನ ಇದ್ದಾರೆ ಮೇಡಮ್, ಸಕ್ಕರೆ ಮಂತ್ರಿಗಳೇ ಇದ್ದಾರೆ.
ಯಾರಿದ್ದಾರೆ ಸರ್? ಯಾರಿದ್ದಾರೆ ಹೇಳ್ಬಿಡಿ ಹಾಗೆ. ಹಾ, ಅವ್ರ ಹೆಸರು ಹೇಳ್ಬಿಡಿ ಸರ್, ಹೇಳಿ ಹೇಳಿ.
ಎಲ್ಲ ನಮ್ಮ ಶಾಮನೂರು ಶಿವಶಂಕರಪ್ಪವ್ರ ಮಗ ಮಂತ್ರಿ ಇದ್ದಾರೆ, ಅವರು ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದಾರೆ.
ಹಾ
ಜಾರಕಿಹೊಳಿ ಕುಟುಂಬದವರು ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದಾರೆ.
ಹ್ಮ್
ಹಂಗೆ ಇನ್ನೂ ಕೆಲವಾರು ಜನ ಇದ್ದಾರೆ ಮೇಡಮ್.
ಹ್ಮ್
ಸಕ್ಕರೆ ಕಾರ್ಖಾನೆ ಮಾಲೀಕರೇ ಸಚಿವ ಸಂಪುಟದಲ್ಲಿ ಇರೋದ್ರಿಂದ ರೈತರಿಗೆ ನ್ಯಾಯ ಸಿಗೋದು ಕಷ್ಟ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮೊನ್ನೆ ಬೆಳಗಾಮಲ್ಲಿ ಆಕ್ಸಿಡೆಂಟ್ ಆಗಿದಾರಲ್ಲ ನಮ್ಮ ಮೇಡಮ್, ಅವ್ರದ್ದು ಕೂಡ ಸಕ್ಕರೆ ಕಾರ್ಖಾನೆ ಇದೆ ಅಲ್ಲ, ಇದ್ದಾರೆ, ತುಂಬಾ ಜನ ಇದ್ದವ್ರು ಇದ್ದಾರೆ.
ಹ್ಮ್ ಹಾ, ಅವರು ಇದ್ದಾರೆ. ಹಾ ಹಾ ಹಾ
ನಾವು ಈಗ ಅದರಿಂದ ಅವರು ದಿಟ್ಟ ನಿರ್ಧಾರ ತಗೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ.
ಹ್ಮ್
ಆಮೇಲೆ ಅವರು ನಮ್ಮ ರೈತರು ಕೂಗೋರು ತಲುಪೋದೇ ಇಲ್ಲ.
ಹ್ಮ್
ಯಾಕೆಂದ್ರೆ ಚುನಾವಣೆಯಲ್ಲಿ ರೈತರು ಅವ್ರು ಹೇಳಿದಂಗೆ ಓಟ್ ಕೊಟ್ಟಿರಲ್ವಲ್ಲ, ಅವ್ರ ಮೇಲಿಂದ ಓಟ್ ತಗೊಂಡ್ಬಂದು ಗೆದ್ದಿರ್ತಾರಲ್ಲ, ಅದರಿಂದ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಎಲ್ಲ ರೈತ ದ್ರೋಹಿ ಸರ್ಕಾರಗಳೇ ರೈತರು ವಂಚನೆ ಮಾಡ್ತಕ್ಕಂಥ ಕೆಲಸನ ನಿರಂತರವಾಗಿ ಮಾಡ್ತಾ ಇದ್ದಾರೆ ರೈತರು.
ಸರ್, ಇವಾಗ ನೀವು ರಾಹುಲ್ ಗಾಂಧಿ ತನಕ ಹೋಗಿದ್ರೆ MSP ಜಾರಿ ಮಾಡಿ MSP ಅಂತ ಹೇಳಿ. ಇವತ್ತು ರಾಹುಲ್ ಗಾಂಧಿ ಅಪೋಸಿಷನ್ ಲೀಡರ್ ಆಗಿರ್ಬೋದು, ಮುಂದೆ ಅವರು ಅಧಿಕಾರಕ್ಕೆ ಬರ್ಬೋದು. ಇವತ್ತು ಅವ್ರು ಮುಂದೆ ಕೇಂದ್ರದಲ್ಲಿ ಬಂದಾಗ ಅದ್ ನೋಡ್ಕೊಳ್ಳೋಣ. ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಇದೆ, ಅಲ್ಲಿ ಕೇಂದ್ರದಲ್ಲಿ ಆ ಕಾಂಗ್ರೆಸ್ ಇದೆ, ಅಲ್ಲಿ ಹೈಕಮಾಂಡ್ ರಾಹುಲ್ ಗಾಂಧಿ MSP ಅಂದಾಗ ಇವ್ರು ಇಲ್ಲಿ ಕೆಲಸ ಮಾಡೋ ಅನಿವಾರ್ಯತೆ ಇದೆ ಅಂತ ನೀವು ಹೇಳ್ತಾ ಇಲ್ವಾ ಅವ್ರಿಗೆ?
ಅಲ್ಲ ಮೇಡಮ್, ರಾಹುಲ್ ಗಾಂಧಿ MSP ಅಂತ ಹೇಳ್ತಾರೆ.
ಹಾ
ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಎಷ್ಟಿದೆ, ಎಲ್ಲ ಮುಖ್ಯಮಂತ್ರಿಗಳು MSP ಬೇಕು ಅಂತ ಅವ್ರ ಲೀಡರ್ ಕೇಳ್ತಾರಲ್ಲ, ಇವರೆಲ್ಲ ಪಾರ್ಲಿಮೆಂಟ್ ಅಲ್ಲಲ್ಲ, ಕೇಳಿ ಕೇಳಿ ಕೇಳಿ, ಈ ಎಲ್ಲ ಮುಖ್ಯಮಂತ್ರಿಗಳು ರೈತರ ಬಗ್ಗೆ ಅಷ್ಟು ಕಾಳಜಿ ಇದ್ರೆ ಪಾರ್ಲಿಮೆಂಟ್ ಮುಂದೆ ಹೋಗಿ ಕೂತು ತಡಿ ಮಾಡಿ.
ಹಾ ಅಲ್ಲ, ನೀವು ಸಿದ್ದರಾಮಯ್ಯ ಅವ್ರನ್ನ ಕೇಳ್ಬೇಕಿತ್ತು. ಹಾ ಹಾ
ಕರ್ನಾಟಕ ಕಾಂಗ್ರೆಸ್ ಇದೆ, ಬೇರೆ ಬೇರೆ ರಾಜ್ಯಗಳ ಕಾಂಗ್ರೆಸ್ ಸರ್ಕಾರ ಇದೆಯಲ್ವಾ, ಆ ಮುಖ್ಯಮಂತ್ರಿಗಳೆಲ್ಲ ರೈತರಿಗೋಸ್ಕರ MSP ಕಾನೂನು ಯಾಕೆ ಮಾಡ್ತಾ ಇಲ್ಲ?
ಹ್ಮ್
52 ದಿವಸ ಆಗಿದೆ ಜಗದೀಶ್ ಸಿಂಗ್ ದಲ್ಲೇವಾಲ್ ಅವ್ರು ಉಪವಾಸ ಕೂತು ನೀವು ಸಹ ಸುಮ್ಮನಿದ್ದೀರಿ ಅಂತ ಹೋಗಿ ಕೂತ್ಕೊಳ್ಳಿ ಪಾರ್ಲಿಮೆಂಟ್ ಮುಂದೆ.
ಹ್ಮ್
ಯಾಕೆ ಆ ಕೆಲಸ ಮಾಡ್ತಾ ಇಲ್ಲ ಇವರು?
ಹ್ಮ್
ಆಡೋದು ಬರೀ ನಾಟಕ ಮೇಡಮ್, ಎಲ್ಲ ನಾಟಕನೇ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಾಟಕ, ಇವರು ನಾಟಕ. ಈ ನಾಟಕಗಳು ನೋಡೋದು ನಮ್ಮ ಕೆಲಸ ಆಗ್ಬಿಟ್ಟದೆ.
ಹ್ಮ್ ಹ್ಮ್
ಏನ್ ಮಾಡೋದು? ಎಲ್ಲ ರಾಜಕೀಯ ಪಕ್ಷಗಳು ಒಂದೇ ತರದ ಆಟ ಆಡ್ತಾರೆ.
ಹ್ಮ್
ಅವ್ರ ಮೇಲೆ.
ಹಲೋ ಹಲೋ,
ಮಾಡಿದ್ರ?
ಹಾ ಹೇಳಿ ಸರ್.
ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತಲ್ಲ, ಯಾಕೆ ಮಾಡಲಿಲ್ಲ? ಒಂದು ವರ್ಷ ಆಯ್ತು, 1.5 ವರ್ಷ ಆಯ್ತು.
ಹ್ಮ್
ರೈತರು ಕೊಡ್ತಿತ್ತು 5 ರೂಪಾಯಿ ಹಾಲಿನ ಸಬ್ಸಿಡಿ.
ಹ್ಮ್
ಕರ್ನಾಟಕ ರಾಜ್ಯದ 35 ಲಕ್ಷ ಜನ ರೈತರಿಗೆ ಸಬ್ಸಿಡಿ ಕೊಡ್ತಿರೋ 5 ರೂಪಾಯಿ.
ಹ್ಮ್ ಹ್ಮ್
8 ತಿಂಗಳಿಂದ ಕೊಟ್ಟಿಲ್ಲ. 1,000 ಕೋಟಿ ಕೊಟ್ಟರೆ ಯಾಕೆ ಕೊಟ್ಟಿಲ್ಲ?
8 ತಿಂಗಳಿಂದ ಕೊಟ್ಟಿಲ್ವಾ ಸಬ್ಸಿಡಿನಾ?
ಬೇಡಪ್ಪ ಇವರು 8 ತಿಂಗಳಿಂದ ಕೊಟ್ಟಿಲ್ಲ 1,000 ಕೋಟಿ ಕೊಡಿ ಏನು ಅವರು ಹಾಲಿನ ದರ ಹೆಚ್ಚಳ ಮಾಡ್ತೀವಿ ಅಂತಾರೆ.
ಹಾಂ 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 ಹಾಂ
ಹಾಲು ರೈತರಿಗೆ ಕೊಡ್ತಾ ಇದ್ದಂತ 5 ರೂಪಾಯಿ ಲೀಟರ್ಗೆ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ?
ಹಾಂ
ಕೊಡ್ಬೇಕಲ್ಲ, ಅವ್ರ ಜವಾಬ್ದಾರಿ ಇಲ್ವಾ?
ಹಾಂ.
ಇವ್ರು ಹೇಳೋದೇ ಒಂದು, ಮಾಡೋದೇ ಒಂದು.
ಅಲ್ಲ, ಚಲುವರಾಯ ಸ್ವಾಮಿ ಸಿಗ್ತಾರಲ್ಲ ನಿಮ್ಗೆ, ಮಂಡ್ಯದಲ್ಲಿ ಬರ್ತಾರಲ್ಲ, ನೀವು ಗೇರಾವ್ ಮಾಡ್ಬೋದಲ್ಲ ಅವ್ರನ್ನೆಲ್ಲ.
ಕಿಸಾನ್ ಸಮ್ಮಾನ್ ಅಲ್ಲ ಮೇಡಮ್, ಹೇಳಿ ಮೇಡಮ್, ಕೇಳಿ ಮೇಡಮ್. 5,000 ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಿತ್ತು ಕಿಸಾನ್ ಸಮ್ಮಾನ್, ರಾಜ್ಯ ಸರ್ಕಾರ 4,000 ಕೊಡ್ತಿತ್ತು. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ಮೇಲೆ ಯಾಕೆ ನಿಲ್ಲಿಸ್ರು?
ಯಾವ್ದನ್ನ ಸರ್? ಯಾವ್ದು?
4,000 ರೂಪಾಯಿ ರೈತರಿಗೆ ವರ್ಷಕ್ಕೆ 4,000 ರೂಪಾಯಿ ಕೊಡ್ತಿತ್ತು ಕಿಸಾನ್ ಸಮ್ಮಾನ್ ಯೋಜನೆ ಹಣನ.
ಹಾ ಹಾ ಹಾ
ಕೇಂದ್ರ ಸರ್ಕಾರ 6,000, ರಾಜ್ಯ ಸರ್ಕಾರ 4,000.
ಹ್ಮ್
ಇದನ್ನ ರಾಜ್ಯ ಸರ್ಕಾರ ಕೊಡೋದನ್ನ ನಿಲ್ಲಿಸ್ರು. ಯಾಕೆ ನಿಲ್ಲಿಸ್ರು ಸಿದ್ದರಾಮಯ್ಯವರು?
ಹ್ಮ್ ಏನ್ ಹೇಳಿದಾರೆ ನಿಮ್ಗೆ ರೀಸನ್?
ರೈತರ ಮಕ್ಕಳಲ್ವಾ? ಅದೆಲ್ಲ ಅವರೇ ಕೇಳಬೇಕು, ನಮ್ಗೆ ಕೇಳಿದ್ರೆ.
ಹಾ, ನೀವು ಕೇಳಿದಿರಲ್ಲ ಅವ್ರ.
ನಾವು ಕೇಳ್ತಾ ಇದ್ದೀವಿ, ಪತ್ರ ಬರ್ದೀವಿ, ಎಲ್ಲ ಪತ್ರ ಬರ್ತೀವಿ, ಕೇಳ್ತೀವಿ.
ಹಾ ಹ್ಮ್
ಏನು ಅವರು ನೀವು ಪತ್ರಕರ್ತರು, ನೀವು ಕೇಳಬೇಕು ಅವ್ರನ್ನ.
ಹಾ, ಕೇಳ್ತಾ ಇದೀವಿ ಸರ್, ಕೇಳ್ತಾ ಇದೀವಿ.
ಬೇಡ, ಇವರು ರೈತರ ಮಕ್ಕಳಿಗೆ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಒಂದು ದುಡ್ಡು ಕೊಡ್ತಿದ್ರು, ಅದನ್ನು ನಿಲ್ಲಿಸಿದ್ರು.
ಹಾ ಹ್ಮ್ ಹಾ, ಅದನ್ನು ನಿಲ್ಸಿದ್ದಾರೆ.
ಯಾಕೆ ನಿಲ್ಲಿಸಿದ್ರು?
ಹಾ
ಹಾ, ಒಂದಲ್ಲ ಎರಡಲ್ಲ, ಬಜೆಟಲ್ಲಿ ಕೊಡ್ತಕ್ಕಂಥ ಹಣ ಕಡಿತ ಮಾಡಿದ್ರು ಸುಮಾರು 4,000 ಕೋಟಿ.
ಹಾ ಹ್ಮ್ ಹ್ಮ್
ಯಾಕೆ ಕಡಿತ ಮಾಡಿದ್ರು? ಇದೆಲ್ಲ ರೈತರ ಸರ್ಕಾರ, ರೈತರು ಅಂತ ಹೇಳ್ತಾರೆ ಅಷ್ಟೇ, ಮಾಡ್ಬೇಕಲ್ಲ ಕೆಲಸನ.
ಹ್ಮ್ ಹ್ಮ್ ಹ್ಮ್
ಬೇಡಪ್ಪ, ಈಗ ಅವ್ರ ಪಕ್ಷದವರು BR Patil ಅವರು ವಿಧಾನಸೌಧ ಮುಂದೆ ಉಪವಾಸ ಸತ್ಯಾಗ್ರಹ ಕೂತಿರು.
ಹ್ಮ್ ಹ್ಮ್
ಏನು ಕೂತಿರು? ದೇಶದ ರೈತರಿಗೆ MSP guarantee ಕಾನೂನನ್ನ ಜಾರಿ ಮಾಡಿ ಅಂತ ಕೂತಿರು.
ಹ್ಮ್
ಅವರು ರೈತರ ಪರ ಕಾಳಜಿ ತೋರಿಸ್ರು.
ಹ್ಮ್ ಹ್ಮ್
ಸಿದ್ದರಾಮಯ್ಯವರು ಕೂತ್ಕೊಳ್ಳಿ, ಪಾರ್ಲಿಮೆಂಟ್ ಮುಂದೆ ಕೂತ್ಕೊಳ್ಳಿ, ಅಡಿಸ ಏನಾಗೋಯ್ತದೆ?
ಹ್ಮ್ ಅಲ್ಲ, ಅವರು ಮೊದ್ಲು ಜಾರಿ ಮಾಡ್ಬೇಕಲ್ಲ, ಈಗ ಕಿಸಾನ್ ಸಮ್ಮಾನ್ ಇವ್ರು ಜಾರಿ ಮಾಡ್ಬೇಕಲ್ಲ.
ಏನ್ ಪ್ರಳಯ ಗೊತ್ತಾ? ಅಲ್ಲ ಮೇಡ, ಜಾರಿ ಮಾಡೋದಲ್ಲ, ಕೂತ್ಕೊಳ್ಳಿ ಧರಣಿನ.
ಹಾ ಹಾ
ದಲೇವಾಲ ಸಾಯ್ತಾ ಇದಾರೆ ರೀ, ದೇಶದ ರೈತರು ಸಾಯ್ತಾ ಇದಾರೆ.
ಹ್ಮ್
ಏನ್ ಕಣ್ಬಿಡ್ತಲ್ವ ನೀವು ಸರ್ಕಾರದಲ್ಲಿ?
ಹ್ಮ್ ಹ್ಮ್
ಯಾಕೆ ಹಿಂಗ್ ಮಾಡ್ತಾ ಇದಾರೆ? ಅದ್ರ ಬಗ್ಗೆ ಗಮನ ಹರಿಸಿ ಕೂತ್ಕೊಳ್ಳಿ.
ಹ್ಮ್
ಸಚಿವ ಸಂಪುಟದವರೆಲ್ಲ ಕೂತ್ಕೊಳ್ಳಿ. ಕರ್ನಾಟಕ ಕೊಡ್ಬೇಕಾದ ತೆರಿಗೆ ಹಣ ಕೊಡ್ತಾ ಇಲ್ಲ, ಕರ್ನಾಟಕ ಕೊಡ್ಬೇಕಾದ್ರೆ ಸಾಲದ ಹಣ ಕೊಡ್ತಾ ಇಲ್ಲ, ರೈತರು ಸಾಲ ಕೊಡೋಕ್ಕಾಯ್ತಾರೆ ಗದ್ದಲ ಮಾಡ್ತಾ ಇದಾರೆ, MSP guarantee ಗಡಿ ಅಂತ ಗಲಾಟೆ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಕೂತ್ಕೊಳ್ಳಿ, ಕೂತ್ಕೊಳ್ಳೋಕ್ಕಾದ್ರೆ ಅರೆ ನಾವು ಬರ್ತೀವಿ ನಿಮ್ಮ ಜೊತೆ ಕೂತ್ಕೋತೀವಿ.
ಇದ್ರ ಮಧ್ಯೆ ನರೇಗೇನೂ ಇಲ್ಲ, ಜನ ಹಳ್ಳಿ ಜನರಿಗೆ ನರೇಗಾನೂ ಇಲ್ಲ.
ನಮ್ಗೆ ಎಲ್ಲ ಇಲ್ಲ ಮೇಡಮ್. ಇಲ್ಲಿ ಇವ್ರು ಹಂಗ್ ಮಾಡಿದ್ರು, ಕೇಂದ್ರದಲ್ಲಿ ಅವ್ರೊಂಥರ ಮಾಡಿದ್ರು.
ಹ್ಮ್ ಹ್ಮ್
ಎಲ್ಲ ರೈತರ ಪರ ಅಂತ ಹೇಳ್ತಾರೆ, ಎಲ್ಲ ವ್ಯವಸ್ಥಿತವಾಗಿ ರೈತರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನ್ ಮಾಡ್ತಾ ಇದಾರೆ ಮೇಡಮ್ ಇವರು?
ಅಂದ್ರೆ ಕೃಷಿ ಉಳಿಯುತ್ತಾ ಮುಂದಿನ ದಿನಗಳಲ್ಲಿ? ಕೃಷಿ ಉಳಿಯುತ್ತಾ ನಮ್ಮ ದೇಶದಲ್ಲಿ?
ಕೃಷಿ ಖಂಡಿತವಾಗ್ಲೂ ಕೂಡ ಇದೇ ತರ ಆದ್ರೆ ಕೃಷಿ ನಾಶ ಆಗ್ತದೆ, ಗ್ರಾಹಕರ ಮೇಲೆ ಬರೆ ಬೀಳ್ತದೆ, ಗ್ರಾಹಕರ ಜೇಬು ಕತ್ರಿ ಆಗ್ತದೆ. ಕತ್ರಿ ಆಗ್ತದೆ, ಒಂದಕ್ಕೆ ಎರಡು ಪಟ್ಟು ಹಣ ಕೊಟ್ಬಿಟ್ಟು ಖರೀದಿ ಮಾಡ್ಬೇಕಾಯ್ತದೆ. ಉತ್ಪಾದನೆ ಕಡಿಮೆ ಆಯ್ತು ಅಂದಾಗ ಎಲ್ಲಿಂದ ಬರ್ತದೆ? ರೈತರು ಉತ್ಪಾದನೆ ಮಾಡಲ್ಲ ಅಂದಾಗ ಎಲ್ಲಿ ತಗೊಂಡು ಬರ್ತಾರೆ? ರೈತರೇ ಗೇಯ್ಬೇಕು, ರೈತರೇ ಉತ್ಪಾದನೆ ಮಾಡಬೇಕು. ರೈತರು ಉತ್ಪಾದನೆ ಮಾಡಿದ್ರೆ ಯಾರು ತಿನ್ನ ಸಿಗೋದಿಲ್ಲ. ಆಗ ಸರ್ಕಾರ ಎಲ್ಲ ಬರೆ ಹಾಕೋದು ಗ್ರಾಹಕರ ಮೇಲಿದೆ. ಗ್ರಾಹಕರು ಜಾಗೃತರಾಗಿ ಈಗ ರೈತರು ಹೋರಾಟನ ಬೆಂಬಲಿಸ್ತಾರೆ. MSP guarantee ಕಾನೂನು ಕೊಟ್ರೆ ರೈತರು ಉಳ್ಕೋತಾರೆ, ಆಗ ವ್ಯವಸಾಯ ಮಾಡ್ತಾರೆ. ಇದರೆಲ್ಲ ರೈತರು ವ್ಯವಸಾಯ ಬಿಟ್ಬಿಟ್ಟು ಅವರು ಕೂಲಿ ಗೀಲಿ ಮಾಡೋಕೆ ಅಲ್ಲಿ ಇಲ್ಲಿ ಸೇರ್ಕೋತಾರೆ, ಉತ್ಪಾದನೆ ಕಡಿಮೆ ಆಯ್ತದೆ. ಆಗ ನಗರದ ಜನ, ಸರ್ಕಾರದಲ್ಲಿರೋರು ಎಲ್ಲ ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ಬರ್ತದೆ.
ಸರ್. ನಂಜುಂಡಸ್ವಾಮಿ ಅವ್ರ ಕಾಲಕ್ಕೆ ಚೇರ್ನೇ ಅಲ್ಲಾಡಿಸ್ಬಿಡ್ತಾ ಇದ್ರು. ಇವತ್ತು ಯಾಕೆ ರೈತರು ಅಷ್ಟೊಂದು ಅಸಹಾಯಕರಾಗಿದ್ದಾರೆ?
ಮೇಡಮ್, ಈಗ ಇಲ್ಲಿ ಸ್ವಾರ್ಥ, ಸ್ವಪ್ರತಿಷ್ಠೆ, ರಾಜಕಾರಣ, ಜಾತಿ, ರೈತ ಸಂಘಟನೆ ಅಂತ ಹೆಸರು ಬಹಳಷ್ಟು ಜನ, ಸಾವಿರಾರು ಜನ ರೈತ ಸಂಘದ ಅಧ್ಯಕ್ಷರು ಅಂತ ಹೋರಾಡ್ತಾ ಇದಾರೆ. ಎಷ್ಟು ಜನ ದೆಹಲಿನಲ್ಲಿ ಹೋರಾಟ ನಡೀತಾ ಇದೆ, ಆ ಹೋರಾಟ ಬೆಂಬಲಿಸಬೇಕು, ಆ ಹೋರಾಟದ ಜೊತೆ ನಿಲ್ಬೇಕು. MSP guarantee ಆದ್ರೆ ಇಡೀ ದೇಶದ ರೈತರಿಗೆ ಅನುಕೂಲ ಆಯ್ತದೆ, ನಮ್ಮೆಲ್ಲರಿಗೂ ಅನುಕೂಲ ಆಯ್ತದೆ, ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಅನುಕೂಲ ಆಯ್ತದೆ. ನಾವೆಲ್ಲ ಇದನ್ನ ಬೆಂಬಲಿಸಬೇಕು, ನಮ್ಮ ಪ್ರತಿಷ್ಠೆ ಬಿಡಬೇಕು ಅಂತ ಎಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ? ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಎಲ್ಲ ರೈತ ಸಂಘದ ಅಧ್ಯಕ್ಷರು ರೈತರಿಗೋಸ್ಕರ ಅಂತ ಹೇಳ್ತಾರಲ್ಲ, ಯಾಕೆ ಮಾಡಬಾರ್ದು? ಮಾಡಿ ನಿಮ್ ನಿಮ್ ತಾಲೂಕಲ್ಲಿ, ನಿಮ್ ಜಿಲ್ಲೆಯಲ್ಲಿ ಎಷ್ಟು ಜನ ಅಷ್ಟು ಜನ ಮಾಡಿ. ಯಾರು ಮಾತಾಡ್ತಾ ಇಲ್ಲ. 52 ದಿವಸ ಆಗಿದೆ ದಲೇವಾಲ ಅವರು ಉಪವಾಸ ಕೂತ್ಕೊಂಡು. ಅವ್ರೇನು ಸ್ವಂತ ಕೆಲಸಕ್ಕೋಸ್ಕರ ಕೂತಿದಾರ? ಪಂಜಾಬ್ ರೈತರಿಗೋಸ್ಕರ, ಹರಿಯಾಣ ರೈತರಿಗೋಸ್ಕರ ಕೂತಿಲ್ಲ ಅವರು. ಇಡೀ ದೇಶದ ರೈತರಿಗೆ MSP guarantee ಕಾನೂನನ್ನ ಮಾಡಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಮಿತಿ, ಹೈಕೋರ್ಟ್ ಜಡ್ಜು ನವಾಬ್ ಸಿಂಗ್ ಅಂತಕ್ಕಂಥ ಅವರ ಅಧ್ಯಕ್ಷತೆ ಕಮಿಟಿ ಮೊನ್ನೆ ಅವ್ರನ್ನ ಭೇಟಿ ಮಾಡಕ್ ಹೋದಾಗ, ನನ್ನ ಆರೋಗ್ಯ ನನಗೆ ಮುಖ್ಯ ಅಲ್ಲ, ನೀವು ನನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಡಿ, ಈ ದೇಶದ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ಈ ದೇಶದ ರೈತರ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿ, ಅವ್ರನ್ನ ಬದುಕಿಸುವಂತ ಕೆಲಸ ಮಾಡಿ, ಅದಕ್ಕೋಸ್ಕರ MSP guarantee ಕಾನೂನು ಕೊಡೋದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ, ನಾನು ಸತ್ರು ಚಿಂತೆ ಇಲ್ಲ, ನಮ್ಮ ದೇಶದ ಒಳ್ಳೇದು ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳುವಂತ ಒಬ್ಬ ಹೋರಾಟಗಾರ. ಇದು ರೈತರ ಕಣ್ಣಿಗೆ ಕಾಣ್ತಾ ಇಲ್ವಾ? ರೈತ ಮುಖಂಡರ ಕಣ್ಣಿಗೆ ಗೊತ್ತಾಗ್ತಾ ಇಲ್ವಾ? ಯಾಕೆ ಸುಮ್ಮನೆ ಕೂತಿದ್ದೀರಿ? ಬೇರೆ ವಿಚಾರಗಳೆಲ್ಲ ದೊಡ್ಡ ದೊಡ್ಡ ಹೋರಾಟ ಮಾಡ್ತೀರಿ, ಇಂಥ ವಿಚಾರ ಬಂದಾಗ ಯಾಕೆ ಸುಮ್ಮನೆ ಇರಬೇಕು? ನಿಮ್ ಕೈಲಾದ ಕೆಲಸ ಮಾಡಿ, ಹಳ್ಳಿಗಳಲ್ಲಿ ಹೋರಾಟ ಮಾಡಿ, ತಾಲೂಕು ಮಟ್ಟದಲ್ಲಿ ಮಾಡಿ, ಜಿಲ್ಲೆಯಲ್ಲಿ ಮಾಡಿ, ಯಾಕೆ ಸುಮ್ಮನೆ ಕೂತ್ಕೋಬೇಕು? ಏನ್ ಕುರುಬೂರು ಶಾಂತಕುಮಾರ್ ಸ್ವಂತ ಹೋರಾಟವಲ್ಲ, ಇಡೀ ನಾಡಿನ ರಾಷ್ಟ್ರದ ರೈತರ ಹೋರಾಟ. ನಿಮಗೆ ಗೊತ್ತಿಲ್ಲದೆ ಮಾಹಿತಿ ಕೊಡ್ತಕ್ಕಂಥದ್ದು ನನ್ನ ಕೆಲಸ, ನಾನು ಮಾಡ್ತೀನಿ. ನನಗೋಸ್ಕರ ಯಾರು ಮಾಡಬೇಡಿಯಪ್ಪ.
ದಲೈವಾಲಗೋಸ್ಕರ ಮಾಡಬೇಡಿ. 78 ವರ್ಷ ಆಯಿತು ಸ್ವತಂತ್ರ ಬಂದು, ಇವೆಲ್ಲ ರೈತರು ಸಾಲದಲ್ಲಿದ್ದೀವಿ, ಸಂಕಷ್ಟದಲ್ಲಿದ್ದೀವಿ, ಆತ್ಮಹತ್ಯೆ ಆದ ಹಿಡಿದಿದ್ದೀವಿ. ಇನ್ನೂ ರೈತರ ಬದುಕು ಹಸನಾಗಿಲ್ಲ. ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಇವತ್ತು ತನಕ ಸರ್ಕಾರ ಮಾಡಿದ್ಮೇಲೆ ಎಲ್ಲಿದೆ ಅದು? ಈ ವರ್ಷ ಭತ್ತ 1800 ರೂಪಾಯಿ ಮಾರಾಟ ಮಾಡಿದ್ದಾರೆ ರೈತರು, 2300 ರೂಪಾಯಿ ನಿಗದಿ ಮಾಡಿದೆ ಸರ್ಕಾರ. ಅದಕ್ಕಿಂತ 500 ರೂಪಾಯಿ ಕಡಿಮೆ ಮಾರ್ತಾ ಇದ್ದಾರೆ ರೈತರು. MSP ಎಲ್ಲಿದೆ? ಖರೀದಿ ಎಲ್ಲಿದೆ? ಯಾಕೆ ರೈತರು 500 ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾರೆ? ಈ ರೀತಿ ಹಲವಾರು ಬೆಳೆಗಳಲ್ಲಿ ರೈತರು ನಷ್ಟ ಮಾಡ್ತಾ ಇದ್ದಾರೆ, ಸಾಲ ಕಟ್ಟಕ್ಕಾಗ್ತಾ ಇಲ್ಲ, ಸಾಲಗಾರರಾಗ್ತಾ ಇದ್ದಾರೆ.
ಅಲ್ಲ ಸರ್, ನಿಮ್ಗೆ ಟೈಮ್ ಬಂದಿತ್ತು ಇವ್ರಿಗೆ, ನಿಮ್ ಕೈ ಕಾಲು ಕಟ್ಟಿದ್ರು ಎಲೆಕ್ಷನ್ ಬಂದಾಗ, ಆಗ ನೀವು ಅವ್ರಿಗೆ ಒಂದು ಕೆಲಸ ಮಾಡ್ಸೋಂತ ಎಲ್ಲಾ ಭರವಸೆ ಕೊಟ್ಟು ನಿಮ್ಗೆ ಮೋಸ ಮಾಡ್ಬಿಟ್ಟಿಲ್ವಾ ಇವರೆಲ್ಲ?
ನಾನು ಮಾಡಿ ಈಗ ನಮ್ಮ ದೇಶದ ಪ್ರಧಾನಿಗಳು ಏನ್ ಮಾಡಿದ್ರು, 2011ರಲ್ಲಿ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಮುಖ್ಯಮಂತ್ರಿಗಳ ಸಮಿತಿ ಅಧ್ಯಕ್ಷರಾಗಿ ವರದಿ ಕೊಡ್ತಾರೆ, ರೈತರ ಉತ್ಪನ್ನಗಳಿಗೆ MSP guarantee ಕಾನೂನು ಮಾಡಿದ್ರೆ ರೈತರಿಗೆ ಒಳ್ಳೇದಾಗ್ತದೆ, ರೈತರು ಉಳುಗಾಲ ಆಗ್ತದೆ, ಇದರ ಆತ್ಮಹತ್ಯೆಗಳು ತಪ್ಸಕ್ಕಾಗಲ್ಲ, ಕೃಷಿ ಕೊಟ್ಟು ಕ್ಷೇತ್ರ ಒಳ್ಳೆಲ್ಲ ಅಂತೇಳಿ 2011ರಲ್ಲಿ ಆ ಕಮಿಟಿಯ ಚೇರ್ಮನ್ ಆಗಿ ವರದಿ ಕೊಡ್ತಾರೆ ಮನಮೋಹನ್ ಸಿಂಗ್ ಅವರಿಗೆ. ಅವರು ಅಧಿಕಾರಕ್ಕೆ ಬಂದು ಈಗ 15 ವರ್ಷ ಆಯ್ತು. ಅವ್ರು ಯಾಕೆ ಇಂಪ್ಲಿಮೆಂಟ್ ಮಾಡ್ತಾರೆ MSP guarantee ಕಾನೂನನ್ನ? ಬೇಡ. 2014ರಲ್ಲಿ ಇದೇ ಮೋದಿಯವರು ಅಧಿಕಾರಕ್ಕೆ ಬರ್ಲಿಕ್ಕೂ ಮೊದಲು ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀನಿ, ಕನಿಷ್ಠ ಬೆಂಬಲ ಬೆಲೆಗೆ ಸ್ವಾಮಿನಾಥನ್ ವರದಿಯಂತೆ ಬೆಂಬಲ ಬೆಲೆ ನಿಗದಿ ಮಾಡ್ತೀನಿ ಅಂತೇಳಿ ಪ್ರಚಾರ ಮಾಡಿ ಚುನಾವಣೆ ಪ್ರಣಾಳಿಕೆ ಹಾಕಿ ಅಧಿಕಾರಕ್ಕೆ ಬಂದ್ರು. 10 ವರ್ಷ ಆಯ್ತು, ಮಾಡಿದಾರಾ? 2018ರಲ್ಲಿ 2022ಕ್ಕೆ ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದ್ರು. 2022 ಆಯ್ತು, ದುಪ್ಪಟ್ಟು ಮಾಡಿದ್ರ? ಯಾಕೆ ಮಾಡಲಿಲ್ಲ? ಬೇಡ, 4 ವರ್ಷದಿಂದ ರೈತರು ಚಳುವಳಿ ಮಾಡೋಲ್ಲ, 7 ವರ್ಷದ ಹಿಂದೆ ಏನ್ ಹೇಳಿದ್ರು? ಚಳುವಳಿ ಮಾಡೋ ಅವಶ್ಯಕತೆ ಇಲ್ಲ ರೈತರು ಬಂಧುಗಳೇ, ನಿಮ್ ಪರವಾಗಿ ಇದ್ದೀನಿ, ನೀವು ಚಳುವಳಿ ಕೈ ಬಿಡಿ ಅಂತ ಮನವಿ ಮಾಡಿದ್ರು. ಚಳುವಳಿ ಕೈ ಬಿಡಿಸ್ರು. ಕೈ ಬಿಟ್ಟ ಮೇಲೆ 2 ವರ್ಷ ಆಯ್ತಲ್ಲ, ಇವತ್ತಿನ ಗಂಟೆ ಯಾಕೆ ಮಾಡಿಲ್ಲ ನೀವು? ಯಾಕೆ ಮಾತುಕತೆ ಆಡಿಲ್ಲ? 52 ದಿವಸ ಆಗಿದೆ ನಮ್ಮ ತಲೆವಾಲ ಕೂತು. ಸೌಜನ್ಯಕ್ಕೂ ನಿಮ್ಮ ಸರ್ಕಾರದಲ್ಲಿ ಕೃಷಿ ಮಂತ್ರಿಗಳಿದ್ದಾರೆ, ನೀವು ಹೋಗೋದು ಬೇಡಪ್ಪ ಪ್ರಧಾನಿಗಳು, ಕೃಷಿ ಮಂತ್ರಿಗಳಿದಾರಲ್ಲ ಅವ್ರನ್ನಾರು ಕಳಿಸಿ ಏನು ಅಂತ ಮಾತಾಡ್ಸೋಕ್ಕಾಗ್ತಿಲ್ವಾ? ಏನು ಅಂತ ಕೇಳಕ್ಕಾಗ್ತಿರ್ಲಿಲ್ಲ ನಿಮ್ಗೆ? ಸೌಜನ್ಯ ಅಲ್ವಾ? ಕೃಷಿ ಮಂತ್ರಿಗಳ ಜೊತೆ ಒಬ್ಬ ಉಪ ರೈತ, ದೇಶದ ರೈತರಿಗಾಗಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ರೈತ ಮುಖಂಡರ ಜೊತೆ ಮಾತಾಡುವಷ್ಟು ನೈತಿಕತೆ ಈ ಕೇಂದ್ರ ಸರ್ಕಾರಕ್ಕೆ ಇಲ್ವಾ? ಇದು ಈ ದೇಶದ ರೈತರ ಪರವಾಗಿರ್ತಕ್ಕಂಥ ಕಾಳಜಿನ ಕೆಲವೊಂದು ಜನ ಅವ್ರ ಕಾರ್ಯಕರ್ತರು, ಬಟಂಗಿಗಳು ನಮ್ಮ ಹೋರಾಟನ ಟೀಕೆ ಮಾಡ್ತಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ನೀವೆಲ್ಲ ರೈತರು ಮಕ್ಕಳಾಗಿ ಕಾರ್ಯಕರ್ತರಾಗಿ ಈ ರೀತಿ ಟೀಕೆ ಮಾಡ್ಬಾರ್ದು
ಈಗ ಅವ್ರಿಗೋಲ್ಸಿದ್ರೆ ಸರ್, ಅವ್ರಿಗೆ ಹೋಲಿಸಿದ್ರೆ ರಾಜ್ಯದಲ್ಲಿರುವ ಕೃಷಿ ಮಂತ್ರಿ ಪರವಾಗಿಲ್ವಾ? ನಿಮ್ ಕಷ್ಟ ಸುಖ ಕೇಳ್ತಾವ್ರಾ?
ಯಾವ ಕೃಷಿ ಮಂತ್ರಿ ಮೇಡಮ್?
ಹಾ
ರಾಜ್ಯದ ಕೃಷಿ ಮಂತ್ರಿ ಏನ್ ಮಾಡಿದಾರೆ ಅಂತ ಹೇಳ್ತಾನೆ ಈಗ ನಾವು ನಿಮ್ಗೆ.
ಹಾ
ಕೃಷಿ ಮಂತ್ರಿ ಕಿಸಾನ್ ಸಮ್ಮಾನ ಯೋಜನೆ ಹಣ ನಿಲ್ಲಿಸ್ರಲ್ಲ ನೀವು, ಏನ್ ಮಾಡ್ತಾ ಇದ್ರಿ ರೈತರಿಗೆ ನೀವು?
ಹಾ ಹ್ಮ್
ರೈತರ ಬೆಂಬಲ ಬೆಲೆ ಖರೀದಿ ಕೇಂದ್ರ ಮಾಡಿದೀರಾ?
ಹ್ಮ್
ಈಗ ತೊಗರಿ ಖರೀದಿ ಕೇಂದ್ರ ಮಾಡ್ತಿಲ್ಲ, ಬಾಯಿ ಬಾಯಿ ಬಿಡಿತಾರೆ.
ಹ್ಮ್
ಭತ್ತ ಖರೀದಿ ಕೇಂದ್ರ ಮಾಡಿಲ್ಲ, ಬೆಂಬಲ ಬೆಲೆ ಕಡಿಮೆ ಆಯ್ತು.
ಹ್ಮ್ ಹ್ಮ್ ಅಂದ್ರೆ ಕೃಷಿ ಮಂತ್ರಿಗೆ ಕೆಲಸ ಮಾಡಕ್ ಬರ್ತಾ ಇಲ್ಲ.
ಏನ್ ಮಾಡ್ತಾ ಇದೀರಿ? ಏನ್ ಮಾಡ್ಬೇಕು ಚಲೋ ರೈತರು? ಎಲ್ ಮಾಡ್ತಾರೆ ಮೇಡಮ್ ಕೆಲಸನ?
ಹ್ಮ್
ಅವ್ರು ಬೆಳಿಗ್ಗೆ ಎದ್ರೆ ಅವ್ರು ಯಾರು ಲೋಕದಲ್ಲಿ ಇರ್ತಾರಲ್ಲ ರಾಜಕಾರಣಿಗಳು, ಅಧಿಕಾರದಲ್ಲಿರೋರು, ಜನಸಾಮಾನ್ಯರ ಬಗ್ಗೆ ರೈತರ ಬಗ್ಗೆ ಯೋಚನೆ ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋ ವ್ಯವಧಾನ ಎಲ್ಲಿದೆ?
ಹ್ಮ್ ಹ್ಮ್
ಅವ್ರು ಮಾಡ್ತಾ ಚೀಪ್
ಹ್ಮ್
ಪಾಪ್ಯುಲಾರಿಟಿ ವಿಚಾರದಲ್ಲಿ ಮಾತ್ರ ಅವ್ರು ಎಂಟರ್ ಆಗೋದು.
ಹ್ಮ್
ಆದರೆ ನೈಜವಾಗಿ ಜನರಿಗೆ ಬೇಕಾದಂಥ ವಿಚಾರಗಳ ಬಗ್ಗೆ ಯಾವುದೇ ಚಿಂತನೆಗಳು ನಡೀತಾ ಇಲ್ಲ.
ಹ್ಮ್ ಹ್ಮ್.
ಇದು ಸತ್ಯ. ನಿಜವಾಗ್ಲೂ ಕೂಡ ನಾವು ನೀವೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡಲೇಬೇಕಾಗಿದೆ.
ಸರ್, ಇದುವರೆಗೂ ನೀವು ದೇಶದಲ್ಲಿ 80%ಕ್ಕೂ ಹೆಚ್ಚು ಜನ ಇರೋದು ರೈತರೇ. ಆ ರೈತರ ಜೀವನವನ್ನ ಈ ಎಲ್ಲ ರಾಜಕಾರಣಿಗಳು, ಅಲ್ಲಿ ಮೋದಿ, ದೆಹಲಿಯಲ್ಲಿ ಮೋದಿ ಇದ್ರೆ ಇಲ್ಲಿ ಸಿದ್ದರಾಮಯ್ಯ ಮೋದಿ, ಸಿದ್ದರಾಮಯ್ಯ ಅವರು ಮೋದಿಯಾದ ಇನ್ನೊಂದು ರೂಪ ಅಂತ ಹೇಳ್ಬೋದು. ಅದೇ ರೀತಿ ದೆಹಲಿ ಸರ್ಕಾರದಲ್ಲಿ ಹೇಗೆ ಅಲ್ಲಿ ಕೃಷಿ ಸಚಿವರಿದ್ದಾರೋ, ಇಲ್ಲಿ ಚೆಲುವ ನಾರಾಯಣ ಅಂದ್ರೆ ಇವ್ರೇನ್ ಮೇಲ್ಕೋಟೆ ಚೆಲುವ ನಾರಾಯಣ ಅಲ್ಲ, ಇವರು ಇಲ್ಲಿ ಮೋದಿ ಸರ್ಕಾರದಲ್ಲಿ ಹೇಗೆ ಚೆಲುವ ನಾರಾಯಣಗಳು ಇರ್ತಾರಲ್ಲ ಆ ತರನೇ ಇಲ್ಲಿ ಇವರಿದ್ದಾರೆ. ಇವ್ರು ಯಾರು ರೈತರ ಪರವಾಗಿ ಕೆಲಸ ಮಾಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಇವರು ಇಡೀ ಜನರ ಬದುಕನ್ನ ಬೆಲೆ ಏರಿಕೆಗೆ ಇವರೆಲ್ಲರೂ ಕಾರಣರಾಗಿದ್ದಾರೆ ಅಂತ ಹೇಳಿ ನಾವು ಸಹ ಇಲ್ಲಿ ಹೇಳ್ಬೇಕಾಗುತ್ತೆ. ಸರ್, ಇದುವರೆಗೂ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು, ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.